Sir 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 sir, ನನ್ನ ಮಗಳು ಆರಾಮಿಲ್ಲ, ಬನ್ನಿ ಸರ್. ಸರ್ ಬೇಗ ಬನ್ನಿ ಸರ್.
ಹೌದಾ? ಬಂದೆ ನಡಿ, ಒಳಗೆ ನಡಿ.
ಸರ್, ಬನ್ನಿ ಸರ್.
ಬಂದೆ ನಡಿ, ಮುಂದೆ ನಡಿ, ಬಂದೆ.
ಇಲ್ಲ ಇಲ್ಲ ಸರ್, ಇಲ್ಲ.
ಅಯ್ಯೋ ಬಡಾನ, ಏನಾಗೈತೆ ನೋಡೋಣ.
ಬನ್ನಿ ಸರ್, ಬನ್ನಿ. ಸರ್, ಇದೇನ್ ಸರ್ ಇದು?
ಸರ್, ನಿನ್ನೆ ನಮ್ ಹೆಂಡತಿ ಬ್ಯಾಗ್ ಹೋಗಿ ಹಾಕಿಲ್ಲ ಸರ್, ಅದಕ್ಕಾಗಿ ಬಕೆಟ್ ತಗೊಂಬಂದೇನೆ ಸರ್.
ಹೌದಾ ಸರ್? ಇಲ್ಲಿ ಬರ್ರಿ ಸರ್, ಬನ್ನಿ ಬೇಗ. ಸರ್, ಬಲಗಾಲಕ್ಕೆ ಒಳಗಡೆ ಬನ್ನಿ.
ಹಾ, ಆಯ್ತು ಸರ್.
ಬನ್ನಿ ಸರ್, ಬನ್ನಿ ಸರ್.
ಯಾವ ನರ್ಸ್ ನೀವು? ಏನಾಗಿತ್ತು ನಿನ್ ಮಗಳಿಗೆ?
ನೀ ಡಾಕ್ಟ್ರ, ನಾ ಡಾಕ್ಟ್ರ?
ಏ ಸಾರಿ ಸರ್, ನೀವ ಡಾಕ್ಟರ್ ತೋರಿ.
ಅವ್ನ್ ಗೊತ್ತಾಗಲ್ಲ ನಿಮ್ಗೆ ಡಾಕ್ಟರ್ ಯಾರ, ಇದು ಯಾರು ಅಂತ, ನರ್ಸ್ ಅಂತ?
ಇಲ್ಲ ಸರ್, ಇದು ಎಲ್ಲ ಅವನೇ ಹಾಕೊಂಡ್ ಬಿಟ್ಟಿದ್ದಾನಲ್ಲ, ಅದಕ್ಕೆ ನಾ ಅವನೇ ಡಾಕ್ಟರ್ ಮಾಡ್ಬಿಟ್ಟಿದ್ದೆ.
ಎಲ್ಲಾರು ಊರ್ನವ್ರನ್ನ ಎಲ್ಲಾ ಡಾಕ್ಟರ್ ಅಂದ್ಬಿಡ್ರಿ.
ಇಲ್ಲ ಸರ್, ಸಾರಿ.
ಬಿಟ್ಟು ಹೋಗಿದ್ರಿ ಸರ್, ಅದನ್ನ ಹಾಕ್ರಿ.
ಏ ಚಸ್ಮಾ ಎಲ್ಲ ಸರಿ ಆಗೋದಿಲ್ಲ ನಮ್ಗೆ.
ಏ ಇಲ್ಲ ಇಲ್ಲ.
ಸರ್, ನಿನ್ ಮಗಳು ಏನಾಗಿದೆ ಸರ್?
ಗೊತ್ತಿದ್ರೆ ನಿಮ್ನ ಕರ್ಕೊಂಡ್ ಬಂದಿದ್ದೆ ಸರ್ ನಾನು.
ಹೌದಾ? ತಡಿ.
ಏ ಇಲ್ಲಮ್ಮ ಇಲ್ಲಮ್ಮ, ಡಾಕ್ಟರ್ ಅವರು.
ಹೌದಾ ಸರ್? ಅವ್ರಿಗೆ ಹಂದಿ ಜ್ವರ ಮತ್ತ್ ನಾಯಿ ಜ್ವರ ಇದೆ ಸರ್.
ಸರ್, ಏನ್ ಹೇಳ್ತಾ ಇದ್ದೀರಾ ಸರ್ ನೀವು?
ಹೌದಾ ಸರ್? ಅವ್ರಿಗೆ ಏನಾಗಿದೆ ಅಂತ ನಮ್ಗೆ ಹೇಳಿದ್ರೆ ಗೊತ್ತಾಗುತ್ತೆ ಸರ್.
ಸರ್, ಅವರಿಗೆ ಜ್ವರ ಬಂದಿದೆ ಸರ್.
ಹೌದಾ?
Yes sir.
ನೋಡು ಬಡ್ಡಿ ಮಗ, ಈ ಹೆಂಗ್ ದಾರಿಗೆ ಬಂದ ಬಂದ್ ಗುಟ್ಲೇನ ಹೇಳ್ಬಿಟ್ಟಿದ್ರ ನಮಗ್ ಫಸ್ಟ್ ಗೊತ್ತಾಗ್ಬಿಡ್ತಿತ್ತ.
ನಾಟಕ ಮಾಡ್ತಾರ ಸರ್ ಅವ್ರ.
ಬಾಳ ದೊಡ್ಡ. ಹಾ, ಒಂದ್ ಇಂಜೆಕ್ಷನ್ ಮತ್ತ ಅವೆಲ್ಲ ಇಲ್ಲಿ ಸೈಡ್ ಇಡು ಒಂದ್ ಸ್ವಲ್ಪ ಹೇಳ್ತೇನೆ.
ಹಾ ಸರ್, ಇಡ್ತೇನೆ ಇಡ್ತೇನೆ. ಕುಳ್ಳ ಹಡಿಸಿ ಮಗಾಗ ಯಾ ಡಾಕ್ಟರ್ ಮಾಡಿದ್ರಲ್ಲಿ ಮರ, ನಮ್ ತಲೆ ಹಾಳಾಗ್ ನಿಂತ್ಬಿಟ್ಟ ನೀವು ಬೆಳಗ್ಗಿಂದನು. ಸರ್, ಇಂಜೆಕ್ಷನ್ ಹೆಸರೇನ್ರಿ?
ABCD ತಗೋ, ABCD.
Sir, ABCD ಇಲ್ರಿ, GF ಐತಿ.
ಹೌದಾ? ಹಾ, ತಗೊಂಬಾ ತಗೊಂಬಾ.
ಸರ್, GF ತರ್ತೇನೆ.
ಈಗ ಎಷ್ಟೊತ್ ಮಾಡ್ತೀವಿ ಅದ?
ತಡ್ರಿ ಸರ್, ಸ್ವಲ್ಪ ಹೊಡ್ಯಾತೇನೆ, ಹೇಳ್ಬೇಕು ಬೇಡ ಅದ. ತೋರಿ ಸರ್.
ಏನಾಗಲ್ಲ, ಏನಾಗಲ್ಲಮ್ಮ, ಎದ್ದು ಎದ್ದು ಎದ್ಕೊಂಡ್ರಮ್ಮ, ಎದ್ಕೊಂಡ್ರ ಎದ್ಕೊಂಡ್ರ.
ಯಪ್ಪ, ಇಷ್ಟ ಚುಚ್ಬಿಟ್ರ.
ಏನದ?
90 ನೀನ ಹೇಳಿದ್ರಲ್ಲ ಸರ, GF ಕೊಡು ಅಂತೇಳಿ, ಅದ್ ನಾ ಕೊಟ್ಟೆ.
GF ಅಂದ್ರ 90ನಾ?
ಹಾ, ಮತ್ತೆ ಹಂಗ ಹಿಂಗ ಮಾಡೇನ? ಇಡೀ ದೇಶದಾಗ ಕುಡುಕ್ರ ನಂಬರ್ 1 ಸರ. ಅವಂಗೀಗ ಇದು ಕೊಟ್ಬಿಟ್ಟಿವಿ, ಮತ್ತೆ ಈಗ ಹೆಂಗ ಮುಂದ? ಅವಂಗ ಒಂದ್ ಚಲೋದೊಂದು ಗುಳಿಗೆ ಒಂದ್ ಕೊಟ್ಬಿಡ್ರಿ. ನಮ್ ಶಾಲ್ಯಾಗ ಮಾಡ್ತಿದ್ವಿಲ್ರಿ, ಶಾಲ್ಯಾಗ ಒಂದ್ 10 ಎದಕ್ ಬರ್ತೈತಿ ಅದನ್ ಕೊಡೋದ.
ಹಾ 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 ಹಾ, ಅದು ಕೊಡೋದ. ಹಾ, ಸರಿ, ಮಾಡ್ತೇನೆ ತಡಿ.
ಹಾ, ಹಂಗ್ ಮಾಡನ್ ತೋರಿ ಸರ್, ಮಾಡ್ರಿ ಮಾಡ್ರಿ.
1 2 3 4 5 6 7 8 9 10 ಇದ ಕೊಟ್ಬಿಡು.
ಹಾ ಸರ್, ಕೊಟ್ಬಿಡ್ರಿ, ಮಸ್ತ್ ಐತಿ. 2 ದಿವಸದಾಗ ಆರಾಮಕ್ಕನ ಅಂತ ಹೇಳಿ ಬಂದ್ಬಿಡ್ರಿ.
ಹಾ, Okay okay
ಸುಳ್ ಸುಳ್ಳು ಹೇಳ್ರಿ. ಹೋಗ್ರಿ ಹೋಗ್ರಿ.
ಸರ್, ಇನ್ 2 ದಿನದಾಗ ಏನ ಆರಾಮಕ್ಕೆ ತೋರಿ ಸರ್. ಅವು ಬೆಳಗ್ಗೆ ಒಂದು ಸಂಜೆಗೆ ಒಂದು ಕೊಟ್ಬಿಡಿ sir.
Okay sir, okay, thanks.
sir Sir, ಇಷ್ಟ ಚುಚ್ಚಿರಲ್ರಿ, ಬಾಳ್ ನೋವಾಗೈತಿ. ಅದಕ್ಕೆ ಗುಳಿಗೆ ಏನಾದ್ರು ಕೊಡ್ರಿ.
ಇಲ್ಲಿ ಕೊಟ್ಟೆ ನೋದ, ಇಲ್ಲಿದೆ, ಇಲ್ಲಿ ಕೊಟ್ಟೆ ನೋದ. ಒಂದು ಬೆಳಗ್ಗೆ ತಗೋಬೇಕು, ಒಂದು ಸಂಜೆಗೆ ತಗೋಬೇಕು ನೋಡ. ಒಂದ್ ಎರಡ ದಿನದಾಗ ಆರಾಮಕ್ಕೈತಿ ತೋರ್ ಸರ್.
ಆಯ್ತ್ ಸರ. ಹಾ ಸರ.
ಒಂದ್ ಸ್ವಲ್ಪ ಹೊರಗ್ ಬರ್ರಿ.
ಹೊರಗೆ ಸರ.
ಹಾ.
ಈ ಸರ್ ಅಸಿಸ್ಟೆಂಟ್ ಮಾಡ್ಬಿಟ್ಟ ನನ್ನ ಮಬ್ಬರ್ಸಿ ಮಗ, ಏನ ಕೆಲಸ ಬಗಸಿಲ್ಲ ನೋಡಿ ಅವ್ನು. ಸರ, ರೊಕ್ಕ ಮಾತ್ರ ಒಂದ್ 15-20 ಸಾವಿರದ ಮಟ ಇಸ್ಕೋಬೇಕು.
ಅಲ್ಲೋ, ಅಷ್ಟೇನೋ ಆಗಿಲ್ಲಲ್ಲೋ, ಅದೇನೋ ಆಗಿಲ್ಲಲ್ಲೋ ಅವ್ರಿಗೆ.
ಏ ಇಸ್ಕೋರಿಪ್ಪ, ಮಬ್ಬರ್ಸಿ ಮಗ ಇದ್ದಂಗ ಅದಾನ, ಇಸ್ಕೋರಿ ನೀವು, ಏನಾಗಲ್ಲ.
ಹೌದಾ?
ಹಾ.
ಸರ್, ಏನ್ ಕರ್ದೆ?
ಚಾರ್ಜು
ಚಾರ್ಜ್ ಮೊನ್ನೆ ಶಾರ್ಟ್ ಹೊಡೆದು ಅಂಗಡಿ ಕೊಟ್ಟು ಬಂದೇನಿ ಸರ್.
ಏನ್ ಹೇಳ್ತಾ ಇದ್ದಾನ ಇವ?
ಆ ಚಾರ್ಜ್ ಅಲ್ಲೂ, ಲಕ್ಕ ಲಕ್ಕ.
ಓ, ರೊಕ್ಕ ಸರ. ಎಷ್ಟಾಗಿದೆ ಸರ್?
15,000. 15,000.
ಅಲ್ಲ ಸರ, ನಂದು ಹೊಲ ಮನಿ ಎಲ್ಲಾ ತೊಗೊಂಡ್ ಹೋಗ್ಬಿಟ್ರಿ ನೀವು. ಏನ್ ಸರ್, 15,000 ಅಂದ್ರೆ ಏನ್ ಮಾಡ್ರಿ ಸರ್ ನೀವು 15,000 ಬಂದು?
ತಮ್ಮ, ಅದ GF ಹಾಕೇವಿ, 2 ದಿವಸದಾಗ ಆರಾಮ್ ಆಕೇತಿ.
ಆರಾಮ ಆಕೈತಿ.
GF ಹಾಕಿರಿ ಸರ್?
ಬ್ರ್ಯಾಂಡೆಡ್ ಅದ.
ಹೌದು ಸರ.
ಹಾ, 15,000 ಬಿಲ್ ಆಗೈತಿ.
ಸರಿ ಸರ. ಇಲ್ಲ ಸರ್.
ನಿನ್ ಮಗಳ ಅದಾಳಲ್ಲ, ಬೆಳಗ್ಗೆ ಅನ್ನಷ್ಟು ಎದ್ದು ಓಡಾಡ್ತಾ, ಟೆನ್ಷನ್ ತಗೋಬೇಡ.
ಹೌದು ಸರ. ಸರ್ ಬೇಡ ಸರ, ಒಂದ್ 200 ರೂಪಾಯಿ ಫೋನ್ ಪೇ ಮಾಡ್ತೀನಿ ತಗೋರಿ ಸರ್. ಒಂದ್ 500 ರೂಪಾಯಿ ಆಕತ್ತವ್ರಿ ಸರ್. ಟೋಟಲ್ 500 ರೂಪಾಯಿ ಮಾಡ್ತೀನಿ ಸರ್ ಫೋನ್ ಪೇ.
ಸರಿ ತಗೋ ತಮ್ಮ, ಹೋಗ್ಬರ್ತೇವೆ. ಹಾ
ಹಾಂ ಸರ್, ಹೋಗ್ಬರ್ರಿ ಸರ್. ಸರ್.
ಸರಿಯಾಗಿ ಆಫೀಸ್ಗೆ ಹೋಗ್ಬಿಡನ್ರಿ.
ಹಾ.
ಸರ್, ಅಲ್ಲಿ ಧೂಳಿತ್ರಿ, ಹಿಂಗಾಗಿ ನಿಮ್ಮನ್ನ ಇದು ಮಾಡಿ ಬೇಜಾರಾಗ ಸರ್. ಆತ್.
ಏನಾಯ್ತು?
ಸರ, ಆಫೀಸ್ ಹೋಗ್ಬಿಡನ್ರಿ ಈಗ.
ಹಾ, ಸರಿ ಆಯ್ತು.
ಪೇಷಂಟ್ ಏನ ಬಾಳ ಅದಾವಂತ್ರಿ ಆಫೀಸ್ನಾಗ.
ಹೌದಾ?
ಹಾ, ಅಲ್ಲಿ ಹೋಗಿ ಸ್ವಲ್ಪ ಪೇಷಂಟ್ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದ್ವಿ. ಇನ್ನೇನ ಕ್ಲಿನಿಕ್ ಬಂದ್ವಿ, ಪೇಷಂಟ್ಗಳು ಬಾಳ ಅದಾನಂತ್ರಿ, ಚೆಕ್ ಮಾಡಿಸ್ಬೇಕು.
ಡಾಕ್ಟರ್ ನಾನ ಅವನ?
ಸರ, ಡಾಕ್ಟರ್ ನೀವ್ರಿ, ನಾನ್ ನಿಮ್ ಕಡೆ ಕೆಲಸ ಮಾಡವ.
ನಂಗೆ ನೆನಪ ಇರಲ್ಲ ಮರ, ಯಾರ ಡಾಕ್ಟರ್ ಯಾರು ಇದಂತ.
ಮಪ್ಸೊಳ ಮಗ ಇದ್ದಂಗದಿ, ಎಲ್ಲಿ ನೆನಪ್ ಬರ್ತೈತಿ. ಸರ, ಪೇಷಂಟ್ ಬರಾತಾವ, ಕರ್ಸ್ಬಿಡಣ.
ಹಾ. ಹಾ. ಹಾ, ಕರ್ಸಿ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ.
ಒಬ್ಬೊಬ್ರು ಒಬ್ಬೊಬ್ರು ಬರ್ರಿ.
ಏ, ಈ ಬಕೆಟ್ ತಳಗಿಡಲಿ.
ಸರ, ಪೇಷಂಟ್ ಬರಾತಾರ.
ಹಾ, ಬರಕ.
ಹಾ ಸರ, ಬಂದ್ವಿ ಸರ. ಏ, ಡಾಕ್ಟರ್ ಖರೆ ಅಂತಾರ ಬಾ. ನೀನು ಬುಬ್ಬು ಇದ್ದಂಗ ನಿನಗಂದೆ, ಅವ್ರ ಇವ್ರ ಮನಿಗ್ ಹೋಗ್ಬೇಡ, ಅಲ್ಲಿ ಇಲ್ಲಿ ಕುಂತ ಬರೀ ನೀರ್ ಮನಿ ನೀರ್ ಎಕ್ಸ್ಚೇಂಜ್ ಆಗಿ ಆಗಿ ಹಿಂಗ ಆಗೈತಿ ನಿನ್ಗ ಪಿಸಿ ಅಂತಕ್ಕೆ. ಬಾ. ಏ, ಅದು ಮನುಷ್ಯರ ದವಾಖಾನೆ ಐತೆ, ದನದ ದವಾಖಾನೆ ಅಲ್ಲ. ಚಪ್ಪಲಿ ಇಲ್ಲ ಬಿಡ. ಸರ್ ನಮಸ್ತೆ ಸರ್.
ನಮಸ್ತೆ, ಏನಾಗೈತಿ?
ಸರ, ಈಕಿ ನಮ್ಮ ಹುಡುಗಿ ಸರ, 4 ವರ್ಷ ಸರ್ ಲವ್ ಮಾಡ ಅಂತ. ಈಗ ಮುಂದಿನ ತಿಂಗಳ ಮದ್ವೆ ಸರ ನಮ್ದು. ಅಲ್ಲೇ ನಮ್ಮ ಊರಾಗ ಮದ್ವೆ ಸರ, ಮದ್ವೆ.
ಅಲ್ಲೋ, ಏನ್ ರೋಗ ಬಂದೈತಿ ಅದನ್ನ ಹೇಳೋದ್ ಬಿಟ್ಟು ನಿಮ್ದ ಮನಿ ವಿಚಾರ ಹೇಳಕತ್ತಿರಲ್ಲ. ನಿಮ್ ಮದಿವ್ಯಾಗ ಸುಡ್ಗಾಡಾಗ ನಮಗ್ ಸಂಬಂಧ ಇಲ್ಲ. ಫಸ್ಟ್ ರೋಗ ಹೇಳಿ, ಏನ್ ಬಂದೈತಿ?
ಸರ, ಸುಡ್ಗಾಡ್ ಪಡ್ಗಾಡ್ ಅನ್ಬ್ಯಾಡ್ರಿ ಸರ. ನನ್ ಬಗ್ಗೆ ನಡೀತದೆ ಸರ. ನಮ್ಮ ಹುಡುಗಿ ಬಗ್ಗೆ ಏನಾರ ಅಂದ್ರ ಸರ, ಬಚ್ಚಲಾನ ದಾಟಲ್ ಸರ ಮತ್ತ.
ಸರ, ನೀವೇನ್ರಿ ಹಿಂಗ ಅನ್ನತಾನ? ಅಕ್ಕ, ತಪ್ಪಾತಕ್ಕ, ಇನ್ನೊಮ್ಮೆ ಹಂಗೆಲ್ಲ ಏನ್ ಅನ್ನಂಗಿಲ್ಲ ಅಣ್ಣ, ತಪ್ಪಾತಣ.
ಇರ್ಲಿ ಬಿಡ್ರಿ ಸರ, ಇರ್ಲಿ. ಏ, ಇದೊಂದ್ಸಲ ಹೊಟ್ಟೆ ಹಾಕೋರ್ ಏನಾಗಲ್ಲ.
ಹೊಟ್ಯಾಗ ಹಾಕೊಂಡ್ ಹಾಕೊಂಡ ಹೊಟ್ಟಿ ಬರ ಅಂದಿದ್ನಂದ್ರೆ ಏನ್ರಿಪ್ಪ?
ಹೋಗ್ಲಿ ಬಿಡ್ರಿ, ಅದೆಲ್ಲ ಬಿಡ್ರಿ. ನಿಮಗೆ ಏನಾಗೈತಿ ಫಸ್ಟ್ ಹೇಳ್ರಿ.
ಸರ, ಅವ್ರ ಇವ್ರ ಮನಿಗ್ ಹೋಗಿ ನೀರ್ ಕುಡು ಕುಡು ಸರ, ನೆಗಡಿ ಜರ ಬರ್ಸ್ಕೊಂಡ್ಬಿಟ್ಟಾಳ ಸರ. ಒಂದ್ ಸ್ವಲ್ಪ ಚಂದಾಗಿ ನೋಡ್ರಿ ಸರ್, ಆರಾಮಾಗಂತದ.
ಹಾ, ಆಯ್ತು ಅವ್ರಲ್ಲಿ ಮಲಗಿಸು.
ಏ, ಮನ್ಗಸಂತೀವಲ್ಲ, ನೀನೇನು ಮಾರ ನೀನ?
ಇಲ್ರಿ, ಚೆಕಪ್ ಮಾಡ್ತೇನೆ, ಚೆಕಪ್ ಮಾಡ್ತೇನೆ, ಇದ್ ಮಾಡ್ತೇನೆ.
ಈ ಮಕ್ಕಳು ಚೆಕಪ್ ಮಾಡ್ತಾರ ಮಕ್ಕ, ಇಲ್ಲ ಮಕ್ಕ.
ಸರ, ಚೆಕಪ್ ಮಾಡೋಕಿನ್ನ ಮೊದ್ಲೇ ಹೇಳ್ತೇನೆ ಸರ, ಆಕಿ ನಮ್ಮ ಹುಡುಗಿ 4 ವರ್ಷ ಆದ್ರೂ ಇದುವರೆಗೂ ಕಣ್ಣಾಗ ಒಂದ್ ಹನಿ ಡ್ರಾಪ್ ನೀರ್ ತರ್ಸಿಲ್ಲ ಸರ. ನೀವ್ ಹೆಂಗ್ ಚೆಕಪ್ ಮಾಡ್ತೀರಾ ಮಾಡ್ರಿ ಸರ್, ಆರಾಮ ಆಕ್ ಸರ್. ಒಟ್ಟಕ್ಕೆ ಆಕಿ ಕಣ್ಣಾಗ ಒಂದ್ ಹನಿ ಡ್ರಾಪ್ ನೀರ್ ಬಂದ್ರ ಸರ, ನಿಮ್ ಇಬ್ಬರು ಮುಕ್ಳಾಗ 5 ಲೀಟರ್ ರಕ್ತನ ತೆಗಿತ ನೋಡ್ರಿ ಸರ್. ಮತ್ತೆ ಹೇಳ ನಾನು.
ಏನ್ ಸರ, ಈ ನಮ್ನ ಏನಾತನ?
ಏನ್ ಅವ ಒಬ್ಬ ಹೆಂಡತಿ ಇದ್ದಾರ ಮಾತಾಡ್ತಾನ ಅವ.
ಏನ್ ತೆಲ್ ಸರ, ಲವರ್ ಲವರ್.
ಲವರ್.
4 ವರ್ಷದ ಲವರ್ ರೀ.
ಅಯ್ಯೇ.
ಮುಕ್ಕಳಾಗ ಡ್ರಾಪ್ಸ್ ಹಾಕ್ತಾನಂತ ಅವ. ಏನ್ ಮಾಡೋದ್ರಿ ಮಾರ, ಇರ್ಲಿ ಬಿಡ್ರಿ.
ಸರ, ಚೆಕ್ ಮಾಡ್ರಿ, ನಾನು ಹೊರಗಿರ್ತೇನೆ ಸರ್. ಏನ್ ಇಲ್ಲೇ ಇರ್ಲಿ ರೀ?
ಏ, ಹೊರಗಿರ್ಬಿ, ಹೊರಗ್ ತಗೋರಿ.
ಹಾ ಸರ್, ಸರಿ.
ಅವ ಏನ್ ಸರ, ಮನುಷ್ಯರಾಗ ದನದ್ರಾಗ ಅದನ್ರಿ. ಹಿಂಗ ದುಡಿದ ಮ್ಯಾಗ ಇಬ್ರು ಹತ್ತ ಹೋಗಿವ್ ಸರ್ ನಾವು. ಏ, ಆದ್ರೂ ಏನ್ರ ಅಲ್ಲಿ ಸ್ವಲ್ಪ ಮೆಲ್ಲ ಚೆಕ್ ಮಾಡ್ರಿ. ಅವ್ ಏನ್ರ ಗೊತ್ತಾದ್ರ ಹೆಣನ ಹೊರ್ತಾನ ನಮ್ದ.
ಹಂಗ ಇಂಜೆಕ್ಷನ್ ಮಾಡಿಸಿ ಕಳಿಸ್ಬಿಡ್ರಿ ಸಾಕಷ್ಟ.
ಸರ, ಇಂಜೆಕ್ಷನ್ ರೀ?
ಹಾ.
ಗೊತ್ತಾದ್ರ ನಮ್ಮನ್ನ ಡ್ರಾಪ್ಸ್ ಹಾಕ್ತಾನ್ರಿ ಅವ.
ಗೊತ್ತಾಗೋದಿಲ್ಲ ತಗೋರಿ, ಹಂಗ್ ಮಾಡ್ರಿ ಇಂಜೆಕ್ಷನ್.
ಆಯ್ತು ತಗೋರಿ. ಸರ, ಜೇಪ್ ಈಗೂ ಕೊಟ್ಬಿಡೋಣಲ್ಲ, ಆರಾಮ ಬರ್ತೈತಿ 2 ದಿನದಾಗ.
ಒಂದ ದಿನಕ್ಕ ಆರಾಮ್ ಪೀಸ್ ಪೀಸ್ ಆಕೇತಿ.
ಸರಿ ತಗೋರಿ ಸರ್. ಅಕ್ಕಾರ, ಒಂದ್ ಸಣ್ಣ ಇಂಜೆಕ್ಷನ್ ಮಾಡ್ತೇನ್ರಿ. ಹಾ. ಸರ, ಕೊಟ್ಟೆ ನೋಡ್ರಿ ಇಂಜೆಕ್ಷನ್.
ಹಾ, ಇಡಲ್ಲ.
ಯಾಕ, ಏನಾದ್ರು ತಿಕ್ಕೋಣ ಅಂತೀಯಲ್ಲ? ಹಿಂಗ ಸೂಜಿ ಚುಚ್ಚಿದ್ರ ಮಕ್ಳಿಗೆ ಹೇಳೇನೆ, ಒಂದ್ ನೋವು ಆಗ್ಬಾರ್ದು ಅಂತಂದ ಮತ್ತು ಚುಚ್ಚಾರ. ಇಲ್ಲೇ ಇರು, ಒಂದ್ ನಿಮಿಷ ಬಂದೆ.
ನಿಮ್ಗೆ ಹೇಳಿದ್ದೆ ಇಲ್ಲ ಸರ್, ಈ ಇಂಜೆಕ್ಷನ್ ಮಾಡಕ್ ಹೋಗ್ಬಾರ್ದು ಅಂತೇಳಿ. ಈಗ ಅವ ಡ್ರಾಪ್ಸ್ ಇಡ್ತಾನ, ಡ್ರಾಪ್ಸ್ ಇಲ್ಲೇ ಇಲ್ಲೇ ಹಿಂಗೆ.
ಏ ಸರ, ನಿಮ್ಗೇನ್ ಹೇಳಿದ್ದಾರೆ ನಾನು? ಇಂಜೆಕ್ಷನ್ ಎಲ್ಲ ಮಾಡಾಕ್ ಹೋಗ್ಬೇಡ್ರಿ, ನೋವು ಆಗ್ಬಾರ್ದು ಅಂತ ಹೇಳಿದ್ದೆ ಇಲ್ಲ? ಹಾ, ಎದನ್ ಮಾಡ್ರಿ ತೋರ್ಸಿ, ಇಂಜೆಕ್ಷನ್ ತೋರ್ಸಿಲ್ಲ ಎಂತದ್ ಮಾಡ್ರಿ?
ರೀ, ಬಾ ಸಣ್ಣದ.
ಏ ತೋರ್ಸು, ನೋಡ್ಬೇಕ್ ನಾ ಈಗ ತೋರ್ಸು, ಎಣ್ಣೆ ಅದನ್ನ ತೋರ್ಸು. ಏ, ನೀವು ಮನುಷ್ಯರ ದನ ಏನಾದ್ರಿ? ಇದು ಏನಿದೆ? ಬೆಂಗಳೂರು ಚಾಯ್ಸ್ ತಗೊಂಬಂದ್ ಔಷಧಿ ಏನಿದೆ?
ಸರ, ಜಿಎಫ್ ರೀ ಅದ, ಒಂದ ದಿವಸ.
ಏ, ಬಾಟ್ಲಿ ತಗೊಂಡಿದ್ರೆ ಏನಿದೆ? ಹಾ, ಅದೇ ದನಕ್ ಮಾಡ್ತಾರಲ್ಲ ನಮ್ಮ ಊರಾಗ ಇಂತಾವು, ಜರ್ಸಿ ಆಕಳಿಗೆ ಮಾಡ್ತಾರ ಇಂತಾವು. ಇಂತಾತು ನಮ್ಮ ಹುಡುಗಿ.
ನಿಮ್ ಹುಡುಗಿನೂ ದನ ಇದ್ದಂಗ ಅದ, ಮತ್ತ ಅದ್ರಾಗ ಅದಕ್ಕ ದನದ ಇಂಜೆಕ್ಷನ್ ಮಾಡೇನಿ.
ಏ, ನಮ್ ಹುಡುಗಿಗೆ ದನ ಇದ್ದಂಗ ಅದ. ಬಾರ್ರಿ ಸ್ವಲ್ಪ ಬಾಯಿಲೆ. ಹಾ, ಯಾರ್ ಮಾಡ್ರ ನಮ್ಮ ಹುಡುಗಿಗೆ ಇಂಜೆಕ್ಷನ್?
ಏ ಸರ್, ನಾ ಮಾಡಿಲ್ರಿ.
ಬಾಯಿಲೆ.
ಇವ್ರು ಮಾಡ್ರಿ, ಇವ್ರು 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 ಇವ್ರು.
ಇವ್ರ? ಸರ, ಹೌದು, ಏನೋ ಕೇಳ ಮಾತು ಹೇಳಿ ಬರ್ರಿ ಸರ್, ಬರ್ರಿ ಇಲ್ಲಿ, ಬರ್ರಿ.
ಸರ್, ಏನ್ ನೋವಾಗ್ಲಿಲ್ಲಲ್ರಿ?
ಏನು ಆಗಿಲ್ಲ.
ಕೈ ಮುಗಿತೇವಣ್ಣ, ಇನ್ಮ್ಯಾಗ ಮಾಡಲ್ಲ, ಹಂಗೆ ಮಾಡಲ್ಲ.
ಈಗ ಹೇಳ ನಿಮ್ಗೆ ಆಗಲ್ಲಿ ನೋವು ಆಗ್ಬಾರ್ದು ಅಂತಂದ ಪಾಪ ಅಂತ ನಾವು ಚುಚ್ಚೇನಿ ಅವಂಗಷ್ಟ. ಈಗ ನಿನಗೈತ್ ಮಗನ ನಿನಗೀಗ.
ನಾ ಹೇಳಿದ್ದೆ ಅಣ್ಣ, ಬ್ಯಾಡ ಬ್ಯಾಡ ಅಂತ, ಅವನ ಚುಚ್ಬಿಟ್ಟಾನ.
ನಾಟಕ ಮಾಡ್ತೀರ ನಾಟಕ?
ಅಣ್ಣ, ಇನ್ಮ್ಯಾಗ ಮಾಡಲ್ ತಗೋಣ, ಹೋಗ್ಬಿಡಣ ಅಣ್ಣ. ಅಣ್ಣ ಕೊಡೋಣ, ಅವನ್ ಯಾಕೆ ತಗೊಂಟಣ? ಅವ್ ಬೇಕಣ್ಣ ಅವ.
ತಗೋ, ಇಟ್ಕೋ, ಕೆಳಗೆ ಇಟ್ಕೋ.
ಹೋಣ ಸರ್, ನಾ ಹೇಳಿದ್ದೆ ಇಲ್ರಿ ನಿಮ್ಗೆ?
ಹೌದು.
ನಾ ಅಂದಿಲ್ಲ ಮಕ್ಕಳ ಡ್ರಾಪ್ ಹಾಕ್ತಾನ ಸರ್ ಅವ ಅಂತೇಳಿ, ಹಾಕ್ಸ್ಕೊಂಡ ಬಿಟ್ರಿ ಕೊನೆಗೂ. ಸರ, ಚಲೋ ಅನ್ಸಾತೈತ್ರಿ.
ಏ ಸುಮ್ಮನೆ ಇರೋ. ಏ, ಇನ್ನೊಬ್ಬರಿಗೆ ಲಾಸ್ಟ್ ಕರೆದ್ ಬಿಡೋ ಸಾಕಿ.
ಏ, ನೆಕ್ಸ್ಟ್ ಪೇಷಂಟ್ ಬರ್ರಿ.
ಏನಾಗಿದೆ ಸರ್?
ಸರ್. ಬೇಡ.
ಏನ್ ಮಾಡ್ತಿ? ಏಯ್, ಇದು ಗೊಂಬಿ, ನಿನ್ನ ಫ್ರೆಂಡ್ ಅಲ್ಲ ಇದು.
ಸರ್, ನಿನ್ನೆ ಜೊತೆ ಮಾತಾಡ್ತೈತಿ ಸರ್, ಉತ್ಸೋಳ ಮಗಂದಿದು.
ಎಂತ ಹುಚ್ಚಿದಾಗ ನಾನು ಮಾರ್ಯ ಗೊಂಬಿ ಓಕೆ.
ಸರ್ ಸರ್, ಇವತ್ತು ದಿನ.
ಬಿಡು, ನಾಯಿ ಕೋಳಿನೇ ಮಾತಾಡ್ಸಂಗ್ ಮಾಡಿದೇವಂತ, ಆ ಗೊಂಬೆ ಮಾತಾಡ್ಸೋದಿಲ್ವಾ ನಾನು? ಏ, ಕೊಡೋದು.
ಹಾ ಸರ್, ಕೊಟ್ಟಾಯ್ತಲ್ರಿ.
ಕೊಡ್. ನಮ್ಗೆ ಎಂತ ಗತಿ ಬಂದೈತಿ, ಗೊಂಬಿಗೂ ಇಂಜೆಕ್ಷನ್ ಮಾಡ್ಬೇಕಂತ.
ಮಾಡಿಲ್ಲ ಅಂದ್ರ ಗೊತ್ತೈತಲ್ರಿ, ಅವ ಡ್ರಾಪ್ಸ್ ಇವ ಗನ್.
ಸರ, ನಾಳಿದ್ದ ನಿಮ್ ದೋಸ್ತ್ ಮಾತಾಡ್ತಾನ ಸರ್.
ಉಳ್ಕೊಂಡೆ ಮೊಬ್ಬಡ್ಸಿ ಮನೆ ಇಲ್ಲ ಇತ್ ನಿಂದ ಅಡ್ಡ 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 ಕೊಯ್ದ್ ಹಾಕ್ಬಿಡ್ತಿದ್ದೆ ನಿಂದ. ಉಳ್ಕೊಂಡಿ ಬಾ.
ಏನ್ ಸರ, ಮಬ್ಬಡ್ಸಿ ಮಗ ಎಲ್ಲ ಅನ್ನತಾನಲ್ಲ ಇವ.
ಏನೋಪ್ಪ ಇವತ್ತು ನಮಗಂತೂ
ಬೆಳಗಿಂದ ಎಲ್ಲಾರ್ ಕಡೆ ಬೈಸ್ಕೊಳೋದು ಹೆದರ್ಸ್ಕೊಳೋದಾಗಿತ್ತು.
ಬಯಸ್ಕೊಳೋದಾಗೈತಿ, ಬರೀ ಅದ ಆಗ್ಬಿಟ್ಟೈತಪ್ಪ ಇವತ್ತಂತೂ.
ಕೊಟ್ಟ.
ಸರ, ನಿಮ್ಮ ಫ್ರೆಂಡ್ಗೆ ತಗೊಂಡ್ ಹೋಗ್ಬಿಡ್ರಿ. ಹೋಗ್ರಿ ಹೋಗ್ರಿ.
ಸರಿ ತೋರಿ ಸರ, ಮನಿಗ್ ಹೋಗ್ಬಿಡನ್ರಿ. 8 ಗಂಟೆ ಆತ್ರಿ ರಾತ್ರಿ. ಮನಿಗ್ ಹೋಗಿ ಊಟ ಗೀಟ ಮಾಡಿ ಮಕ್ಕೊಂಡನ್ರಿ, ನಾಳೆ ಬರೋಣಂತ ಮತ್ತ. ಹಾ ಸರ, ಸರಿ ಹೋಗ್ಬಿಡನ್ ಬರ್ರಿ.